ನಿಮ್ಮ ದೇಹದಲ್ಲಿ ಯಾವುದೇ ಭಾಗದಲ್ಲಿ infection ಆಗಿದೆ ಅಂದ್ರೆ ಅಲ್ಲಿ ಕೋಲ್ಡ್ನೆಸ್ ಜಾಸ್ತಿ ಆಗಿದೆ ಅಂತ ಅರ್ಥ. ಕೋಲ್ಡ್ ಜಾಸ್ತಿ ಆಗಿದೆ, ಜಾಸ್ತಿ ಆಗಿರೋದ್ರಿಂದ ಒಂದು ಫಂಗಸ್ ಬ್ಯಾಕ್ಟೀರಿಯಾ ಬೆಳ್ಕೊಂಡಿದೆ. ಅದು ಲಂಗ್ಸ್ ಆಗಿರ್ಬೋದು, ಡೈಜೆಷನ್ ಇರ್ಬೋದು, ಮೌತ್ ಇರ್ಬೋದು. ಅಲ್ಲಿ ಎರಡು ತರ ಡೀಲ್ ಮಾಡ್ಬೇಕು ನಾವು. ಒಂದು, ಅಲ್ಲಿ ಕೋಲ್ಡ್ನೆಸ್ ಕಮ್ಮಿ ಮಾಡಬೇಕು. ಎರಡನೇದು infection clear ಮಾಡಬೇಕು. ಅದಕ್ಕೆ ನಾವು ಎರಡು ಕಲರ್ ಯೂಸ್ ಮಾಡ್ತೀವಿ. ಒಂದು, infection ಕ್ಲಿಯರ್ ಮಾಡೋದಕ್ಕೆ ಬ್ಲ್ಯಾಕ್ ಕಲರ್ ಯೂಸ್ ಮಾಡ್ತೀವಿ. ಆ ಪ್ರದೇಶನ ಕೋಲ್ಡ್ನೆಸ್ ಕಡಿಮೆ ಮಾಡಿ ವಾರ್ಮ್ ಮಾಡೋದಕ್ಕೆ ಸ್ಕೈ ಬ್ಲೂ ಯೂಸ್ ಮಾಡ್ತೀವಿ. Clear? Black and sky blue ಇವೆರಡು ಪಾಯಿಂಟ್ ಯೂಸ್ ಮಾಡೋದ್ರಿಂದ ನೀವು ಎಲ್ಲೇ infection ಆದ್ರೂ ಕ್ಲಿಯರ್ ಮಾಡ್ಬೋದು. ಇಷ್ಟೊತ್ತು ಹೇಳಿದ್ವಲ್ಲ ಸ್ಟಮಕ್ ಇನ್ಫೆಕ್ಷನ್ಗೆ, ಸೊ ಪ್ರೆಸ್ ಮಾಡ್ಬೋದು, ಕಲರ್ ಹಾಕೋದು, ಲಿವರ್ ತ್ರೀ ಮಾಡೋದು ಎಲ್ಲ ಹೇಳಿದ್ವಲ್ಲ. ಅದ್ರ ಜೊತೆಗೆ ಸ್ಟಮಕ್ infection ಆದಾಗ ಇಲ್ಲಿ ನೀವು ಬ್ಲ್ಯಾಕ್ ಹಾಕಿ. ನೀವು ಎಲ್ಲಿ ಎಲ್ಲೆಲ್ಲಿ ಬ್ಲ್ಯಾಕ್ ಕಲರ್ ಹಾಕ್ತಿರೋ ಅಲ್ಲೆಲ್ಲ ನಿಮಗೆ infection ಕಮ್ಮಿ ಆಗ್ತಾ ಬರುತ್ತೆ. ಫಾರ್ ಎಕ್ಸಾಂಪಲ್, ಯುರಿನರಿ infection ಆಗಿದ್ರೆ ಇವೆರಡು ಕಾಲು ಇಲ್ಲಿ ನೋಡಿ, ಇದು ತೋರಿಸ್ತೀನಿ, ಎಲ್ರಿಗೂ ಇದು ಕಾಣಿಸ್ತಿದೆ ಅಲ್ವಾ? ಸೊ ನಿಮ್ಗೆ ಎಲ್ಲಿ infection ಆಗಿರುತ್ತೋ ಆ ಜಾಗದಲ್ಲಿ ನೀವು ಬ್ಲ್ಯಾಕ್ ಕಲರ್ ಹಾಕಿ. ಇಯರ್ infection ಆಗಿದ್ರೆ ಈ ಎರಡೂ ಕಡೆ ಈ thumb side of your nail black colour hockey. Eye infection ಆಗಿದ್ರೆ ಇಲ್ಲಿ ಬ್ಲ್ಯಾಕ್ ಹಾಕಿ. ನಿಮಗೆ ಕ್ಯಾವಿಟಿ ಆಗಿತ್ತು, ಅಲ್ಲವು ಆಗಿತ್ತು ಅಂತಂದ್ರೆ ಅಲ್ಲಿ ಅಲ್ಲಿ ಉಳ್ಕ ಹುಳ ತಿಂದಿದೆ ಅಂತ ಅನ್ಸಿದ್ರೆ ಈ ಮೌತ್ ರಿಫ್ಲೆಕ್ಸ್ಗೆ ಬ್ಲ್ಯಾಕ್ ಹಾಕಿ. ಥ್ರೋಟ್ infection ಆಗಿದ್ರೆ ಇಲ್ಲಿ ಬ್ಲ್ಯಾಕ್ ಹಾಕಿ. ಸ್ಟಮಕ್ infection ಆಗಿದ್ರೆ ಇಲ್ಲಿ ಬ್ಲ್ಯಾಕ್ ಹಾಕಿ. ಯೂರಿನ್ infection ಆಗಿದ್ರೆ ಇಲ್ಲಿ ಬ್ಲ್ಯಾಕ್ ಹಾಕಿ. ಲಂಗ್ infection ಆಗಿದ್ರೆ ಇಲ್ಲಿ ಇಲ್ಲಿ ಬ್ಲ್ಯಾಕ್ ಹಾಕಿ. ಇಲ್ಲೊಂದು ಡಾಟ್ ಹಾಕಿ, ಇಲ್ಲೊಂದು ಡಾಟ್ ಹಾಕಿ. ಸೊ ಬ್ಲ್ಯಾಕ್ ಕಲರ್ ಗುಣ ಏನಂತಂದ್ರೆ, ನಾನು ಹೇಳಿದ್ದೆ ಬ್ಲ್ಯಾಕ್ ಅಂದ್ರೆ ಏನು? ಶೂನ್ಯ. ಬ್ಲ್ಯಾಕ್ ಅಂದ್ರೆ ಏನು? ಜೀರೋ, ನಥಿಂಗ್ನೆಸ್, ಶೂನ್ಯ ತತ್ವ. ಸೊ ನೀವು ಯಾವಾಗ ಯಾವುದೇ ಜಾಗಕ್ಕೊಂದು ಬ್ಲ್ಯಾಕ್ ಹಾಕ್ತಿರೋ ಅಲ್ಲೇನು ಹೊಸ ಲೈಫ್ ಕ್ರಿಯೇಟ್ ಆಗಿರುತ್ತಲ್ವಾ, ಬ್ಯಾಕ್ಟೀರಿಯಾ ಫಂಗಸ್ಸು, ಅದಂಗ ಶೂನ್ಯಕ್ಕೆ ಹೋಗ್ಬಿಡ್ತೈತೆ, ಜೀರೋ ಆಗ್ಬಿಡ್ತೈತೆ. ಸೊ ಯಾವಾಗ ಬ್ಲ್ಯಾಕ್ ಹಾಕ್ತಿರೋ ಅಲ್ಲಿ infection ಕ್ಲಿಯರ್ ಆಗುತ್ತೆ. ನೀವೆಲ್ಲೇ ಬ್ಲ್ಯಾಕ್ ಇದ್ರೆ, ಎಲ್ಲೇ ಇನ್ ನಿಮ್ಗೆ ಇಯರ್ ಇನ್ಫೆಕ್ಷನ್ನು, I infection, ಯಾವುದೇ infection ಇದ್ರೆ ಅದ್ರದ್ದು ರಿಫ್ಲೆಕ್ಸ್ ಪಾಯಿಂಟಿಗೆ ನೀವು ಬ್ಲ್ಯಾಕ್ ಹಾಕಿ. ಅದನ್ನೇ ನಾನು ಇಲ್ಲಿ ತೋರಿಸಿದ್ದು.
ಕಾಣಿಸ್ತಿದೆನಾ? ಯಾವ ರಿಫ್ಲೆಕ್ಸ್ ಜಾಗಕ್ಕೆ ನಿಮಗೆ infection ಆಗಿರುತ್ತೋ, stomach infection, throat infection, urine infection, eye infection, ear infection ಎಲ್ಲದಕ್ಕೂ ಬ್ಲಾಕ್ ಆಗ್ಬೋದು. ಸೊ ಬ್ಲ್ಯಾಕ್ ಯಾಕೆ ಹಾಕ್ತೀರಾ? ಅಲ್ಲಿ ನಿಮಗೆ infection ಆಗಿದೆ. ಯಾಕೆ infection ಆಗಿದೆ? ತೇವಾಂಶ ಜಾಸ್ತಿ ಆಗಿದೆ. ಸೊ ಅಲ್ಲಿ ಹೀಟ್ ಕ್ರಿಯೇಟ್ ಮಾಡೋದು ತುಂಬಾ ಇಂಪಾರ್ಟೆಂಟ್. ನಿಮಗೆ ಎಡಗೈ ತೋರು ಬೆರಳು ಹೀಟನ್ನ ರೆಪ್ರೆಸೆಂಟ್ ಮಾಡೋದು, ಸ್ಕೈ ಬ್ಲೂ ಆಗ್ಬೇಕು. ಎಲ್ಲೆಲ್ಲಿ ವೆಜನಲ್ infection ಇದ್ರೆ ಇಲ್ಲಿ ಸ್ಕೈ ಬ್ಲೂ ಹಾಕಿ, ಇಯರ್ infection ಇದ್ರೆ ಇಲ್ಲಿ ಸ್ಕೈ ಬ್ಲೂ ಹಾಕಿ, ಸ್ಟಮಕ್ infection ಇದ್ರೆ ಇಲ್ಲಿ ಸ್ಕೈ ಬ್ಲೂ ಹಾಕಿ. ಇಲ್ಲಿ ನೀವೇನ್ ಮಾಡ್ತಾ ಇದ್ರ ಅಂದ್ರೆ ಹೀಟ್ ಇನ್ಕ್ರೀಸ್ ಮಾಡ್ತಾ ಇದ್ದೀರಾ. ಈ ರಿಫ್ಲೆಕ್ಸ್ ಪಾಯಿಂಟ್ ಅಲ್ಲಿ ಬ್ಲ್ಯಾಕ್ ಹಾಕ್ತಿದ್ದೀರಾ. ಕ್ಲಿಯರ್? ಇವನ್ ನಿಮ್ಗೆ uterus urine infection, vaginal infection ಎರಡಕ್ಕೂ ಇಲ್ಲೇ ಬ್ಲ್ಯಾಕ್ ಹಾಕಿ, ಕ್ಲಿಯರ್ ಆಗುತ್ತೆ. ಡನ್.